ಜಿಲ್ಲಾಧಿಕಾರಿಗಳು ಮೊದಲ ಬಾರಿಗೆ ಅಧಿಕಾರ ಸ್ವೀಕರಿಸಿಕೊಂಡು ನಂಜನಗೂಡು ನಂಜುಂಡೇಶ್ವರ ದೇವಾಲಯಕ್ಕೆ ಆಗಮಿಸಿ ಇಂದು ನಂಜನಗೂಡು ತಾಲೂಕಿನಲ್ಲಿ ಜಿಲ್ಲಾಡಳಿತದಿಂದ ನಂಜನಗೂಡು ತಾಲೂಕು ಜನಸ್ಪಂದನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ತಹಸೀಲ್ದಾರ್ ಶಿವಕುಮಾರ್ ಕಾನ್ಸೂರು ನೇತೃತ್ವದಲ್ಲಿ ನಂಜನಗೂಡು ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಜನಸ್ಪಂದನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಜಿಲ್ಲಾಧಿಕಾರಿಗಳಾದ ಲಕ್ಷ್ಮೀಕಾಂತ ರೆಡ್ಡಿ ಜಿ ಅವರು ಪ್ರಥಮ ಬಾರಿಗೆ ನಂಜನಗೂಡಿನ ಜನಸ್ಪಂದನ ಕಾರ್ಯಕ್ರಮ ನಡೆಸಿದ್ದಾರೆ. ಜಿಲ್ಲಾಡಳಿತ ಅಧಿಕಾರಿಗಳ ಬಳಿ ಸಾರ್ವಜನಿಕರು, ರೈತರು ಸಮಸ್ಯೆಗಳನ್ನು ಹೇಳಿಕೊಂಡರು. ದಲಿತ ಸಂಘಟನೆ ಮಾಜಿ ಅಧ್ಯಕ್ಷ ಶಂಕರಪುರ ಸುರೇಶ್ ಮಾತನಾಡಿ, ದಕ್ಷಿಣ ಕಾಶಿ ಎಂದು ಹೆಸರುವಾಸಿಯಾಗಿರುವ ನಂಜನಗೂಡು ನಂಜುಂಡೇಶ್ವರ ಸ್ವಾಮಿಯ ದೇವಾಲಯಕ್ಕೆ ಭಕ್ತಾದಿಗಳು ಬರುತ್ತಾರೆ. ಆದರೆ ನಂಜನಗೂಡಿನಲ್ಲಿರುವುದು ಎರಡೇ ಎರಡು ರಸ್ತೆಗಳ ಮುಂದೆ ಫುಟ್ಪಾತುಗಳನ್ನು ಒತ್ತುವರಿಯಾಗಿ ಮಾಡಿಕೊಂಡಿದ್ದಾರೆ. ಇದನ್ನು ಪರಿಶೀಲಿಸಿ ಭಕ್ತಾದಿಗಳಿಗೆ ಅನುಕೂಲ ಮಾಡಿಕೊಡಿ ಎಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದರು. ಸಾರ್ವಜನಿಕರ ಸಮಸ್ಯೆಗಳನ್ನು ಸ್ವೀಕರಿಸಿದ ಬಳಿಕ ಜಿಲ್ಲಾಧಿಕಾರಿ ಲಕ್ಷ್ಮೀಕಾಂತ್ ರೆಡ್ಡಿ ಜಿ ಅವರು ಮಾತನಾಡಿ, ಸರ್ಕಾರದ ಮೇಲೆ ನಂಬಿಕೆ ಇಟ್ಟು ಬಂದಿದ್ದಾರೆ, ಅರ್ಜಿಗಳನ್ನು ಕೊಟ್ಟಿದ್ದಾರೆ, ಆದಷ್ಟು ಬೇಗ ಪರಿಹಾರ ಮಾಡುವ ವ್ಯವಸ್ಥೆ ಮಾಡುತ್ತೇವೆ. ತಾಲೂಕು ಮಟ್ಟ ಹಾಗೂ ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ಪರಿಶೀಲಿಸಿ ಎಂದು ಸೂಚನೆ ನೀಡಿದ್ದೇನೆಂದು ಜಿಲ್ಲಾಧಿಕಾರಿಗಳು ಮಾಧ್ಯಮದವರಿಗೆ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಅಪರ ಜಿಲ್ಲಾಧಿಕಾರಿ ಶಿವರಾಜು, ಜಿಲ್ಲಾ ಉಪ ಕಾರ್ಯದರ್ಶಿ ಡಾಕ್ಟರ್ ಕೃಷ್ಣರಾಜು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಎಲ್ಲರ ಗಮನ ತಂದಿದ್ದೀವಿ ಸರ್. ಯಾವುದೇ ರೀತಿಯಲ್ಲೂ ರಸ್ತೆ ಆಗ್ತಾ ಇಲ್ಲ ಸರ್. ಬರೀ ಎರಡು ಕಿಲೋಮೀಟರ್ ರಸ್ತೆನ ಸರ್ ಹದಿನೈದು ವರ್ಷದಿಂದ ಮಾಡ್ಬೇಕಾ ಸರ್? ಆಮೇಲೆ ಸಿ ಎಂ ಕ್ಷೇತ್ರ ಅಂತ ಹೇಳ್ತಾರೆ, ಹೆಸರಿಗೆ ಮಾತ್ರ ಸಿ ಎಂ ಕ್ಷೇತ್ರ. ಅಲ್ಲಿ ಸಿ ಎಂ ಕ್ಷೇತ್ರದಲ್ಲಿ ಕೆಲಸ ಮಾಡಿದ ಅಧಿಕಾರಿಗಳು ಒಬ್ರು ಕೂಡ ಸ್ಪಂದಿಸ್ತಾ ಇಲ್ಲ ಸರ್. ಹದಿನೈದು ವರ್ಷದಿಂದ ಒಂದು ಎರಡು ಕಿಲೋಮೀಟರ್ ರಸ್ತೆ ಮಾಡ್ಬೇಕಾ ಮೇಡಮ್? ಗ್ರಾಮದ ಒಳಗಡೆ ಬರ್ತಕ್ಕಂಥ ರಸ್ತೆ ಮೇಡಮ್. ಆ ಚಿಲ್ಲರೆ ಅಂಗಡಿಗಳಲ್ಲಿ, ಅದರಲ್ಲೂ ನಮ್ಮ ನಂಜನಗೂಡು ತಾಲೂಕಿನ ತುಂಬಾ ಗ್ರಾಮಗಳಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ಆಗ್ತಾ ಇದೆ ಸರ್. ಸಾಕಷ್ಟು ಬಾರಿ ಅಬಕಾರಿ ಇಲಾಖೆ ಆಗಲಿ ಅಥವಾ ಪೊಲೀಸ್ ಇಲಾಖೆ ಆಗಲಿ ಇದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ ಸರ್. ರಾತ್ರಿ ಸಮಯದಲ್ಲಿ ಗಸ್ತು ಹೋಗ್ತಾ ಇಲ್ಲ ಸರ್. ಸಾಕಷ್ಟು ಗಲಾಟೆಗಳಾಗ್ತಾ ಇದ್ದಾವೆ. ದಯಮಾಡಿ ಇದನ್ನ ಬಗೆಹರಿಸಬೇಕು. ಮದ್ಯ ಮಾರಾಟ ಆಗ್ತದೆ ಸರ್. ಸಾಕಷ್ಟು ಕುಟುಂಬಗಳು ಬೀದಿಗೆ ಬಿದ್ದಿದ್ದಾವೆ. ರಾತ್ರಿ ಸಮಯದಲ್ಲಿ ನಮಗೆ ನಿದ್ದೆ ಇಲ್ಲ. ನಮ್ಮೂರಲ್ಲೂ ಕೂಡ ಅಕ್ರಮ ಮದ್ಯ ಮಾರಾಟ ಆಗ್ತಾ ಇದೆ. ಅದನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ಅಬಕಾರಿ ಇಲಾಖೆಯವರು ಗಮನ ಹರಿಸ್ತಾ ಇಲ್ಲ, ಪೊಲೀಸ್ ಇಲಾಖೆಯವರು ಕೂಡ ಗಮನ ಹರಿಸ್ತಾ ಇಲ್ಲ. ಸಾಕಷ್ಟು ಬಾರಿ ನಾನೇ ಫೋನ್ ಮಾಡಿದ್ದೀನಿ, ಸ್ಪಂದಿಸೋದೇ ಇಲ್ಲ ಸರ್. ಹಾಗಾಗಿ ಆಮೇಲೆ ಇನ್ನೊಂದು ಸರ್, ಕಳ್ಳತನ ಪ್ರಕರಣಗಳು ಜಾಸ್ತಿ ಆಗ್ತದೆ ಸರ್. ಕಳ್ಳತನ ಪ್ರಕರಣಗಳಾಗ್ತದೆ, ಜೂಜಾಟಗಳಾಗ್ತಾ ಇದೆ. ಯಾರು ಕೂಡ ಈ ಬಗ್ಗೆ ಕ್ರಮ ಆಗ್ತಾ ಇಲ್ಲ ಸರ್. ಜೊತೆಗೆ ಆ, ಬೆಳಗಿನ ಜಾವ ಮತ್ತೆ ಆ, ಸಂಜೆ ಕಾಲೇಜಿಗೆ ಬರ್ತಕ್ಕಂಥ ಸ್ಟೂಡೆಂಟ್ಗಳಿಗೆ ಬಸ್ ವ್ಯವಸ್ಥೆ ಇಲ್ಲ ಸರ್. ತುಂಬಾ ಪರದಾಡ್ತಾ ಇದ್ದಾರೆ. ಆ, ಬಾಗಿಲಲ್ಲೆಲ್ಲ ನ್ಯಾತಾಕೊಂಡು ಹೋಗ್ತಾ ಇದ್ದಾರೆ ಸರ್. ಆಮೇಲೆ ಇದಲ್ಲದೆ ಸರ್, ಗೊತ್ತಿರೋಂತೆ ಬರಪೀಡಿತ ಉಪರಿ ಪ್ರದೇಶ ಅಂತ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಮಾಡಿದ್ದಾರೆ. ಅದು ಸಂಪೂರ್ಣವಾಗಿ ಹಳ್ಳ ಹಿಡಿದಿದೆ. ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ, ಇವತ್ತು ತಾಲೂಕು ಮಟ್ಟದ ಜನಸ್ಪಂದನ ಕಾರ್ಯಕ್ರಮ ಅಂತ ಹಾಕೊಂಡಿದ್ದೀವಿ. ಇದು ಇವತ್ತಿಗೆ ಸೀಮಿತ ಆಗಬಾರ್ದು ಸರ್. ಅರ್ಜಿಗಳು ಇವತ್ತಿಗೆ ಸೀಮಿತ ಆಗಬಾರ್ದು, ಕೆಲಸ ಆಗ್ಬೇಕು ಸರ್. ಕೆಲಸ ಆಗಲಿಲ್ಲ ಅಂತಂದ್ರೆ ನಿಮ್ಗಳ ಮೇಲೆ ಯಾವುದೇ ರೀತಿ ನಂಬಿಕೆಗಳು ಇರೋದಿಲ್ಲ sir. Thank you sir. Thank you. Next ಮಾ ನೆಕ್ಸ್ಟ್.